ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆ ಎಸ್ ಕೆ ಎಸ್ಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಒಮ್ಮೆ ಪ್ರಿಲಿಮ್ಸ್ ಎಕ್ಸಾಮ್ ನಡೀತಿತ್ತು. ಅದು ಕಾರಣಾಂತರಗಳಿಂದ ಅಥವಾ ಕನ್ನಡ ಮತ್ತು ಇಂಗ್ಲೀಷ್ ಟ್ರಾನ್ಸ್ಲೇಟಲ್ಲಿ ಸ್ವಲ್ಪ ಗೊಂದಲ ಉಂಟಾದ ಕಾರಣಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಹೋರಾಟ ಮಾಡಿ ಮರುಪರೀಕ್ಷೆಗೆ ಒತ್ತಾಯವನ್ನು ನೀಡಿದರು. ಇದಕ್ಕೆ ಸಂಬಂಧಿಸಿದಂತೆ ಸಿ ಎಂ ಸಿದ್ದರಾಮಯ್ಯ ಅವರು ಕೆ ಪಿ ಎಸ್ ಸಿ ಅವರಿಗೂ ಕೂಡ ಮರುಪರೀಕ್ಷೆಯನ್ನು ಮಾಡಬೇಕಂತೇಳಿ ಆಜ್ಞೆಯನ್ನು ಕೊಟ್ಟಿದ್ದರು. ಅದರ ಅದರಂತೆ ಈಗ ಕೆ ಪಿ ಎಸ್ ಸಿದವರು ಎಕ್ಸಾಮನ್ನು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಮರುಪರೀಕ್ಷೆ ಮಾಡಲು ಡೇಟ್ ಕೂಡ ಅನೌನ್ಸ್ ಮಾಡಿದರು. ಕೆಲವು ಕೆ ಎಸ್ ಅಭ್ಯರ್ಥಿಗಳು ಏನಪ್ಪ ಅಂದ್ರೆ ಧಾರವಾಡ ನ್ಯಾಯಾಲಯ ಮತ್ತು ಬೆಂಗಳೂರು ನ್ಯಾಯಾಲಯದಲ್ಲಿ ಇದರ ಬಗ್ಗೆ ನಮಗೆ ಕೇಸನ್ನು ಹಾಕಿದ್ರು. ಯಾವ ರೀತಿ ಕೇಸಪ್ಪ ಅಂದ್ರೆ, ಈಗ ನಾವು ಆಲ್ರೆಡಿ ಬರೆದಿರುವ ಎಕ್ಸಾಮದ ನಮ್ಮದು ರಿಸಲ್ಟನ್ನು ಅನೌನ್ಸ್ ಮಾಡಬೇಕು. ರಿಸಲ್ಟ್ ಅನೌನ್ಸ್ ಮಾಡಿ ಮುಖ್ಯ ಪರೀಕ್ಷೆಗೆ ಅರ್ಹದ ಅಭ್ಯರ್ಥಿಗಳದ್ದು ಲಿಸ್ಟನ್ನು ಬಿಡ್ಬೇಕಂತೇಳಿ ಹಾಕಿದ್ರು. ಆದರೆ ಅದು ಆ ಕೇಸ್ಗೆ ಸಂಬಂಧಿಸಿದಂತೆ ಧಾರವಾಡ ನ್ಯಾಯಾಲಯದಲ್ಲಿ ಕೇಸ್ ಇತ್ತು. ಅದನ್ನು ಸ್ನೇಹಿತರೆ, ನೀವೇನಾದರೂ ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ಗೆ ತಯಾರಿ ನಡೆಸಿ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಮ್ಮ ಭಾರತ ಇತಿಹಾಸ, ಕರ್ನಾಟಕ ಇತಿಹಾಸ, ಅದೇ ರೀತಿ ಸಿಲೆಬಸ್ಸಲ್ಲಿರುವ ಎಲ್ಲ ಸಬ್ಜೆಕ್ಟ್ಗಳ ಶಾರ್ಟ್ಕಟ್ ನೋಟ್ಸ್ ನಿಮಗೇನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕೊಟ್ಟಿರೋ ನಂಬರನ್ನು ಸಂಪರ್ಕಿಸಬಹುದಾಗಿರ್ತದೆ. ಸ್ನೇಹಿತರೆ, ಈಗ ಆಲ್ರೆಡಿ ಈಗ ನೀವು ಈ ಹುದ್ದೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಆಲ್ರೆಡಿ ಎಲ್ಲ ಬುಕ್ಸನ್ನು ಸ್ಟಡಿ ಮಾಡಿರ್ತೀನಿ. ಕೇವಲ ಒಂದು ಹತ್ತರಿಂದ ಹದಿನೈದು ದಿವಸ ಮಾತ್ರ ನಿಮಗೆ ಟೈಮ್ ಇರುತ್ತೆ. ಈ ಟೈಮಲ್ಲಿ ಪ್ರತಿಯೊಂದು ಪುಸ್ತಕವನ್ನು ಓದಲು ಆಗುತ್ತಿರಲ್ಲ. ಈಗ ಈ ಮೂಮೆಂಟಲ್ಲಿ ನೀವು ಕೇವಲ ಒಂದು ಎಂಟರಿಂದ ಹತ್ತು ದಿನದಲ್ಲಿ ಎಲ್ಲ ಸಿಲೆಬಸನ್ನು ಕವರ್ ಮಾಡುವಂಥ ಶಾರ್ಟ್ಕಟ್ ನೋಟ್ಸ್ಗಳು ನಿಮಗೇನಾದರೂ ಬೇಕಾಗಿತ್ತಂದ್ರೆ ಇಲ್ಲಿರ್ತಾವೆ ಸ್ನೇಹಿತರೆ. ಪ್ರತಿಯೊಂದು ಕೂಡ ಶಾರ್ಟ್ಕಟ್ ವೇದಲ್ಲಿ ಇರ್ತಾವೆ. ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಿರ್ಬೋದು, ಇದಕ್ಕೆ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಇಲ್ಲಿ ಹೇಳಿಕೆ ರೂಪದ ಕ್ವಶನ್ಗಳನ್ನು ಕೇಳ್ತಾರೆ, ಶಾರ್ಟ್ಕಟ್ ನೋಟ್ಸ್ ಎದಕ್ಕೆ ಯೂಸ್ ಆಕಂತ. ಸ್ನೇಹಿತರೆ, ಈ ಶಾರ್ಟ್ಕಟ್ ನೋಟ್ಸ್ಗಳು ಪ್ರತಿಯೊಂದನ್ನು ಕೂಡ ಯಾವುದೇ ಒಂದು ಸಣ್ಣ ಕ್ವಶನನ್ನು ಮಿಸ್ ಮಾಡದೆ ಶಾರ್ಟ್ಕಟ್ ನೋಟ್ಸ್ಗಳು ಇವಾಗಿರ್ತವೆ. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಯಾವುದೇ ಹೇಳಿಕೆ ರೂಪದ ಪ್ರಶ್ನೆ ಬಂದರೂ ಕೂಡ ಇಲ್ಲಿ ಶಾರ್ಟ್ಕಟ್ ನೋಟ್ಸಲ್ಲಿ ಬಂದಿರುವ ಕ್ವಶನ್ಗಳು ಈಗ ಇರ್ತವೆ. ಸಾಕಷ್ಟು ಅಭ್ಯರ್ಥಿಗಳು ಮಾನ್ಯ ಪಿ ಡಿ ಒ ಪರೀಕ್ಷೆಯಲ್ಲಿ ಸಾಕಷ್ಟು ರೀತಿ ಇಲ್ಲಿ ಈ ನೋಟ್ಸಲ್ಲಿರುವ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದವು. ಅದಕ್ಕಾಗಿ ಈ ಕೆ ಎಸ್ ಹುದ್ದೆಗಳಿಗೂ ಸಂಬಂಧಿಸಿದಂತೆ ಈ ಶಾರ್ಟ್ಕಟ್ ನೋಟ್ಸ್ಗಳು ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಕೋಬೋದು ನೀವು ಯಾವ ರೀತಿ ಪ್ರಶ್ನೆಗಳಿರ್ತವೆ. ಕೇವಲ ಒಂದೇ ಲೈನ್ದಾಗ ಆನ್ಸರನ್ನು ಕೊಟ್ಟಿರ್ತಾದ್ರೆ ಪ್ರತಿಯೊಂದು ಕ್ವಶನ್ಗಳನ್ನ, ಸಣ್ಣ ಸಣ್ಣ ಕ್ವಶನ್ಗಳನ್ನು ಕೂಡ ಇಲ್ಲಿ ಮಿಸ್ ಮಾಡದೆ ಈ ನೋಟ್ಸಲ್ಲಿ ಎಲ್ಲ ಕ್ವಶನ್ಗಳು ಬಂದಿರ್ತವೆ. ಅದಕ್ಕಾಗಿ ಈ ನೋಟ್ಸ್ಗಳು ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕೇವಲ ಮುನ್ನೂರು ರೂಪಾಯಿಗಾಗಿ ಈ ನೋಟ್ಸ್ಗಳನ್ನ ಕೊಡ್ತಾರೆ. ಯಾರಿಗಾದ್ರೂ ಬೇಕಾಗಿತ್ತು ಕೆಳಗಡೆ ಕಾಣಿ ವಾಟ್ಸಪ್ ನಂಬರನ್ನು ನೀವು ಸಂಪರ್ಕಿಸಬಹುದಾಗಿರ್ತದೆ. ಸ್ನೇಹಿತರೆ, ಕೇವಲ ಮುನ್ನೂರು ರೂಪಾಯಿಗಾಗಿ ನಿಮಗೆ ಶಾರ್ಟ್ಕಟ್ ನೋಟ್ಸ್ ಜೊತೆಗೆ ಸಾವಿರ ಓಲ್ಡ್ ಕ್ವಶನ್ ವಿತ್ ಆನ್ಸರ್ಗಳು ಕೂಡ ಸಿಗ್ತವೆ. ಕೆ ಪಿ ಎಸ್ ಸಿ ನಡೆಸಿರುವ ಓಲ್ಡ್ ಕ್ವಶನ್ ಪೇಪರ್ದು ಕ್ವಶನ್ ಮತ್ತು ಆನ್ಸರ್ ಇರುವ ಪಿ ಡಿ ಎಫ್ ಕೂಡ ನಿಮಗೆ ಸಿಗ್ತಾವೆ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ತೆಗೆದುಕೊಳ್ಬೋದಾಗಿರ್ತದೆ. ಕೆ ಪಿ ಎಸ್ ಸಿದವರು ಅದರ ಜೊತೆಗೆ ಕರ್ನಾಟಕ ಅಖಿಲ ವಿದ್ಯಾರ್ಥಿಗಳ ಸಂಘದಿಂದ ಸಾಕಷ್ಟು ಅಭ್ಯರ್ಥಿಗಳು ಪಿ ಎಸ್ ಸಿ ಪ್ರಿಲಿಮ್ಸ್ ಎಕ್ಸಾಮಲ್ಲಿ ಯಾವ ರೀತಿ ಎಲ್ಲ ಅಭ್ಯರ್ಥಿಗಳಿಗೆ ತೊಂದರೆ ಆಗಿದೆ, ಅದರಲ್ಲೂ ಐವತ್ತರಿಂದ ಅರವತ್ತು ಕ್ವಶನ್ ಟ್ರಾನ್ಸ್ಲೇಟ್ ಪ್ರಾಬ್ಲಮ್ ಆಗಿತ್ತು. ಕನ್ನಡದಲ್ಲಿ ಎಕ್ಸಾಮ್ ಬರೀತಿರೋ ಅಭ್ಯರ್ಥಿಗಳಿಗೆ ಒಂದು ಅರ್ಥ ಕೊಡ್ತಿದ್ರೆ, ಇಂಗ್ಲೀಷಲ್ಲಿ ಬರೀತಿರುವ ಅಭ್ಯರ್ಥಿಗಳಿಗೆ ಕ್ವಶನ್ ಒಂದು ಅರ್ಥ ಕೊಡ್ತಿತ್ತು. ಅದನ್ನು ಸರಿಯಾದ ರೀತಿಯಲ್ಲಿ ನ್ಯಾಯಾಲಯದ ಮುಂದೆ ನ್ಯಾಯಾಲಯದ ಮುಂದೆ ಎಲ್ಲ ದಾಖಲಾತಿಗಳನ್ನು ಒಪ್ಪಿಸಿದಾಗ ನ್ಯಾಯಾಧೀಶರು ಇದಕ್ಕೆ ಇದ್ದ ಸ್ಟೇಯನ್ನು ವಿಕೆಟ್ ಮಾಡಿದ್ದಾರೆ. ಸ್ಟೇ ಈಗ ವಜಾಗೊಂಡಿದೆ. ನಿಮ್ಮದು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಏನು ಎಕ್ಸಾಮ್ ನಡೆಯಬೇಕಿತ್ತಲ್ಲ, ಅದು ಎಕ್ಸಾಮು ಡೇಟ್ ಫಿಕ್ಸ್ ಆಗಿರ್ತದೆ. ಇನ್ನು ಕೇವಲ ನಿಮ್ಗೆ ಹದಿನೈದು ದಿನ ಟೈಮ್ ಇರ್ತದೆ. ಈ ಹದಿನೈದು ದಿನದಲ್ಲಿ ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿ ಎಕ್ಸಾಮನ್ನು ಎಕ್ಸಾಮನ್ನು ಬರ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.